ಹಾಯ್ ಫ್ರೆಂಡ್ಸ್, ಇವಾಗ ನಾನು ಇವಾಗ ಬಂದಿದ್ದೀನಿ, ಆ ದೇವಸ್ಥಾನದ ಹತ್ರನೇ ಬಂದಿದ್ದೀನಿ. ಇವಾಗ ಮುಖಂಡರೆಲ್ಲ ಇಲ್ಲೇ ನಿಂತಿದ್ದಾರೆ. ಅವ್ರ ಹತ್ರ ದೇವಸ್ಥಾನದ ಬಗ್ಗೆ ಮಾಹಿತಿ ಕೇಳ್ತೀನಿ, ತಿಳ್ಕೊಳ್ಳಿ ನೀವು ಸ್ವಲ್ಪ, ಓಕೆನಾ? ಇವರೇ ಮುಖಂಡರು, ದೇವಸ್ಥಾನದ ಮುಖಂಡರು. ಹಾ ಹೇಳಿ ಸರ್.
ಆ,
ಅಧ್ಯಕ್ಷರು ಒಬ್ಬೊಬ್ಬರೇ ಹೆಸರು ಹೇಳ್ತಾ ಹೋಗ್ಬಿಡ.
ಆ, ನಾವು ಕೆ ಎಂ ಬಸಪ್ಪ ಅಂತ ಹೇಳಿ ವಕೀಲರು, ಅಧ್ಯಕ್ಷರು, ಆ, ಪರಮೇಶ್ವರ್ ಅಂತ ಹೇಳಿ ಕಾರ್ಯದರ್ಶಿಯವರು, ಚಂದ್ರಪ್ಪ ಅಂತ ಹೇಳಿ ಸದಸ್ಯರು, ನಂಜುಂಡ ಸದಸ್ಯರು, ತಮ್ಮಣ್ಣಿ ಆ, ಸದಸ್ಯರು, ನಾಗರಾಜ್ ಅಂತ ಹೇಳಿ ನಮ್ಮೂರಿನ ಆ, ಪ್ರಮುಖರು, ಮಂಜಪ್ಪ ಅಂತ ಹೇಳಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಿರ್ತಾರೆ.
ಹಾ ಹ್ಮ್ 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 ಹ್ಮ್
ಅದೇ ರೀತಿ ಈ ದೇವಸ್ಥಾನ ಮುಜರಾಯಿ ಇಲಾಖಾ ದೇವಸ್ಥಾನ ಆಗಿದೆ.
ಒಂಚೂರು ಜೋರಾಗಿ ಸರ್, ಒಂಚೂರು. ಹಾಂ ಹಾಂ
ಮುಜರಾಯಿ ಇಲಾಖಾ ದೇವಸ್ಥಾನ ಆಗಿದೆ. ಇದು ಪೂರ್ವಿಕವಾಗಿ ಇದು ವಲಸೆ ಬಂದಂತಹ ಮಾರಮ್ಮ ಆಗಿದ್ದು, ಈ ಪ್ರಾಂತ್ಯದಲ್ಲಿ ಬರುವಾಗ ಈ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಸಾಕಷ್ಟು ಅಡೆತಡೆಗಳನ್ನ ಎದುರಿಸಿ ಬಂದಿದ್ದಾಳೆ ಅಮ್ಮನವರು.
ಹ್ಮ್ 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 ಹ್ಮ್
ಬರುವಾಗ ಇತಿಹಾಸ ಇರುವಂತೆ
ಇದಕ್ಕೆ ಹಾಕೊಳ್ಳಿ, ಇದಕ್ಕೆ ಸಿಕ್ಸ್ಕೊಳ್ಳಿ.
ಎಲ್ಲಿಗೆ
ಹ್ಮ್ ಹಾಂ ಈಗ ಮಾತಾಡಿ. ಹ್ಮ್ ಹ್ಮ್
ಇತಿಹಾಸ ಇದ್ದಂತೆ ಇದು ಬರುವಾಗ ಆ, ಮದ್- ಮಾರ್ಗ ಮಧ್ಯದಲ್ಲಿ ಆ, ಅರ್ಧ ರಾಮಪ್ಪ ಅನ್ನೋರು ಆ- ಆ- ಅಡ್ಡಿಪಡಿಸ್ತಾರೆ.
ಹ್ಮ್
ಆಗ ಅವಳ ಅವನ ಅರ್- ತಲೆಯನ್ನು ಕಡಿದು ಇಲ್ಲಿಗೆ ಬಂದಿರೋಂಥ ಇತಿಹಾಸ ಇದೆ.
ಹ್ಮ್
ಅದನ್ನ ಈಗಲೂ ಸಹ ಆ ಊರಿನಲ್ಲೂ ಸಹ ಈ ಜಾತ್ರೆ ದಿನ ಪ್ರತಿ ವರ್ಷ ಈ ಆರಾರು ತಿಂಗಳಿಗೆ ಒಂದು ಜಾತ್ರೆ, ಬೇಸಿಗೆ ಜಾತ್ರೆ ಶೂನ್ಯ ಅಮಾವಾಸ್ಯದಲ್ಲಿ, ಮಳೆಗಾಲ ಜಾತ್ರೆ ಆಷಾಢ ಅಮಾವಾಸ್ಯದಲ್ಲಿ ನಡೀತಿರುತ್ತೆ.
ಹ್ಮ್ ಹ್ಮ್
ಅದೇ ರೀತಿ ಆ ರಾಮಪ್ಪನ ದೇವಸ್ಥಾನದಲ್ಲೂ ಸಹ ಈಗಲೂ ಸಹ ಜಾತ್ರೆಗಳು ನಡೀತವೆ. ಆ, ಅಲ್ಲೂ ಸಹ ಕೆರೆಯಲ್ಲಿ ಮಚ್ಚು ಕ- ತಲೆ ಕಡ್ದಂಥ ಇದನ್ನ ಕೆರೆ ಇದೆ. ಆ ಕೆರೆಯಲ್ಲೂ ಸಹ ಆ, ರಕ್ತ ಸಿಕ್ತವಾದಂತಹ ಖಡ್ಗವನ್ನ ತೊಳೆದಂಥ ರಕ್ತ ನೀರು ಈಗಲೂ ಸಹ ಕೆಂಪು ರಕ್ತವಾಗೇ ಇದೆ. ಅದಕ್ಕೂ ಸಹ ಇತಿಹಾಸ ಇದೆ.
ಹ್ಮ್ ಹ್ಮ್
ಹಾಗೆ ಇದರ ಮೂಲ ಬಂದು ಇಲ್ಲಿ ಬಂದಾಗ ಆ, ಒಂದು ದೇವಸ್ಥಾನದ ಗರ್ಭಗುಡಿಯಲ್ಲಿ ಒಂದು ಬಾವಿ ಇದೆ. ಈಗಲೂ ಸಹ ಸ- ಅದು ಹಾಲ್ ಬಾವಿ ಅಂತ ಕರೀತಾರೆ. ಅದರಲ್ಲಿ ಅದರ ಆ ಬಾವಿಗೆ ದೇವಿ ಇದ್ದು ಪೂರ್ವಿಕರ ಕಾಲದಲ್ಲಿ ಅಲ್ಲಿ ಒಂದು ದನ ಬಂದು ಹಾಲು ಇಳಿಸ್ತಾ ಇತ್ತು. ಆ ಹಾಲು ಇಳಿಸೋದನ್ನ ದೇವಿ ಕುಡಿಯುವಾಗ ಕುಡಿತಾ ಇದ್ಲು ಅನ್ನೋದೊಂದು ಐತಿಹಾಸಿಕವಂತ ಇತಿಹಾಸ. ಆಗ ಆಡಳಿತ ಮಸರೂರು ಗ್ರಾಮದ ಇವ್ರದ್ದು ಇದ್ದಾಗ, ಗೌಡ್ರದ್ದು ಇದ್ದಾಗ, ಪಟೇಲರು ಇದ್ದಾಗ, ಪಟೇಲರು ಕನಸಲ್ಲಿ ಹೋಗಿ ಇಲ್ಲಿ ದೇವಸ್ಥಾನ ಕಟ್ಟು ಅಂತ ಹೇಳಿ ಅದನ್ನು ಕಟ್ಟಿಸಿ ಅಲ್ಲಿಂದ ಇಲ್ಲಿವರೆಗೂ ಆರಾರು ತಿಂಗಳಿಗೆ ಜಾತ್ರೆ ಮಾಡಬೇಕು ಅಂತ ಆದೇಶ ಮಾಡಿದ ಪ್ರಕಾರವಾಗಿ ಮಾಡ್ಕೊ ಬಂದಿರ್ತಾರೆ. ಈ ಭಾಗದಲ್ಲಿ ಸಹಸ್ರಾರು ಭಕ್ತಾದಿಗಳು ತಮ್ಮ ಬೆಳೆಗಳು ಹಾಳಾದಾಗ ನೇರವಾಗಿ ದೇವಸ್ಥಾನಕ್ಕೆ ಬಂದು ಹರಕೆ ಸಲ್ಲಿಸಿ ನಮ್ಮ ಬೆಳೆಗಳಿಗೆ ಯಾವುದೇ ಅಡ್ಡಿ ಆತಂಕ ಆಗದಿದ್ದಂಗೆ, ರೋಗ ರುಜಿನಗಳು ಬರದಿದ್ದಂಗೆ ಕಾಪಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಪ್ರಸಾದವನ್ನು ತಗೊಂಡು ಹೋಗಿ ತಮ್ಮ ಹೊಲಗದ್ದೆಗಳಿಗೆ ಹಾಕಿ ಅಲ್ಲಿ ಬಂದಂಥ ಬೆಳೆಗಳನ್ನು ಪ್ರತಿ ಜಾತ್ರೆಯಲ್ಲೂ ತಾವು ಬೆಳೆದಂಥ ಬೆಳೆಗಳ ಪ್ರತಿಯಾಗಿ ಹಣ ಮತ್ತು ಎರಡನೇದಾಗಿ ಫಸಲುಗಳ ಶುಂಠಿ ಇರ್ಬೋದು, ಅಡಕೆ ಇರ್ಬೋದು, ಅವುಗಳನ್ನೆಲ್ಲ ತಂದು ಸಲ್ಲಿಸಿ ಹರಕೆ ಇತ್ಯರ್ಥವಾಗಿ ಮಾಡ್ಕೊಂಡು ಹೋಗುವಂಥ ವ್ಯವಸ್ಥೆ ಈಗಲೂ ಸಹ ಇದೆ. ಅದೇ ರೀತಿ ದನಕರುಗಳಿಗೆ ಏನೇ ರೋಗ ರುಜಿನಗಳು ಬಂದಾಗ ದೇವಸ್ಥಾನದಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಂಡು ಬಾಲಕ್ಕೊಂದು ಕಾಯಂತೆ ಈಗಲೂ ಸಹ ಬಾಲಕ್ಕೊಂದು ಕಾಯಿಗಳನ್ನು ಹೊಡೆದು ಹರಕೆ ತೀರಿಸೋಗುವಂಥ ವ್ಯವಸ್ಥೆ ಇದೆ. ಹಾಗೆ ಆರೋಗ್ಯದಲ್ಲಿ ಮನುಷ್ಯರಿಗೆ ಏನಾರೇ ರೋಗ ರುಜಿನಗಳು ಬಂದಾಗ ದೇವಿಗೆ ಹರಕೆ ಮಾಡ್ಕೊಂಡು ಬೇವುಡಿಸೋ ಕಾ ಪದ್ಧತಿ, ಹಾಗೆ ಎಲೆ ಪೂಜೆ ಕಟ್ಟಿಸುವಂಥ ಪದ್ಧತಿ ಈಗಲೂ ಸಹ ಅದು ನಡ್ಕೊಂಡು ಬಂದಿದೆ. ಅವು ಕುರಿ ಕಡ್ದು ಎಲೆ ಪೂಜೆ ಮಾಡ್ತಾರೆ. ಬೇವುಡಿಸೋ ಕಾರ್ಯಕ್ರಮದಲ್ಲೂ ಸಹ ಕುರಿ ಕಡ್ದು ಬೇ ಬೇವುಡ್ಸಿ ಹೋಗ್ತಾರೆ. ಪ್ರತಿ ಭಕ್ತಾದಿಗಳು ರಾಜ್ಯಾದ್ಯಂತ ಈ ದೇವಿಯ ಕ್ಷೇತ್ರದಲ್ಲಿ ಭಕ್ತರಿದ್ದಾರೆ. ಪ್ರತಿ ಜಾತ್ರೆಯಲ್ಲೂ ಸಹ ಬಂದು ತಮ್ಮ ಹರಕೆಗಳನ್ನು ಅರ್ಪಿಸಿ ಹೋಗ್ತಾ ಇದ್ದಾರೆ. ಅದೇ ರೀತಿ ಗ್ರಾಮದಲ್ಲಿ ಈಗಲೂ ಸಹ ಆರಾರು ತಿಂಗಳ ಜಾತ್ರೆಯನ್ನು ಯಾವುದೇ ಗ್ರಾಮದ ವತಿಯಿಂದ ಹಣ ವಸೂಲಿಲ್ಲದೆ ದೇವಿಯ ಆಶೀರ್ವಾದದಿಂದಲೇ ನಡೆದುಕೊಂಡು ಬ ಹೋಗ್ತಾ ಇದೆ. ದೇವಿಯ ಪ್ರತಿ ಆರಾರು ತಿಂಗಳು ಜಾತ್ರೆಯಲ್ಲೂ ಸಹ ತನ್ನ ಸಾನ್ನಿಧ್ಯದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾಳೆ. ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಗ್ರಾಮದ ಜನತೆಗಳು ಜನ ಜನರು ಸಹ ಸಹಕಾರ ನೀಡಿಕೊಂಡು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಹಾಗೆ ದೇವಿ ಭಾಗ ಬಲಭಾಗದಲ್ಲಿ ಒಂದು ನಾಗದೇವತೆಯನ್ನು ಪ್ರತಿಷ್ಠಾಪನೆ ಆಗಿದೆ. ಕ್ಷೇತ್ರ ಪಾಲಕರಾಗಿ ದೇವಿಯ ಎಡಭಾಗದಲ್ಲಿ ನಾಲ್ಕು ದೇವತೆಗಳಿದ್ದಾವೆ. ಆ ದೇವಿಗಳಲ್ಲಿ ಮುಂಡಿಗೆ ಚೌಡೇಶ್ವರಿ ಎಂಬ ದೇವಿಯು ಬಹಳ ಘಟಾನುಘಟಿ ದೇವಿಯಾಗಿದ್ದಾಳೆ. ಅವಳಿಗೆ ತಾವು ಯಾರೇ ಭಕ್ತಾದಿಗಳು ತನ್ನ ಹೊಲದಲ್ಲಾಗಲಿ ಅಥವಾ ಮನೆಯಲ್ಲಾಗಲಿ ಯಾವುದೇ ಕಳ್ಳತನಕ ಇದೆಲ್ಲ ಆದಾಗ ಬಂದು ಹರಕೆ ಇಟ್ಟು ಪ್ರಾರ್ಥನೆ ಮಾಡ್ಕೊಂಡು ಹೋದರೆ ಕೆಲವು ಸಂದರ್ಭಗಳಲ್ಲಿ ಅದೇ ದೇವಿ ಮುಂಭಾಗದಲ್ಲಿ ಬಂದು ತಪ್ಪೊಪ್ಕೊಂಡು ಹರಕೆಯನ್ನು ಅರ್ಪಿಸುವುದಂತಹ ವಿಷಯ ವಿಷಯಗಳಿದ್ದಾವೆ. ಅದೇ ರೀತಿ ಗ್ರಾಮದಲ್ಲಿ ಎಲ್ಲ ಸಕಲ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಸುತ್ತಮುತ್ತ ಹಳ್ಳಿ ಗ್ರಾಮದ ಪ್ರತಿ ಭಕ್ತಾದಿಗಳಿಗೂ ಸುಖವನ್ನು ಅನುಗ್ರಹಿಸಿದಾಳೆ ಅಂತ ಹೇಳೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ.
ಸಾಕಾ?
Okay sir, thank you.
ಸರಿ.
ಈ ದೇವಸ್ಥಾನದ ಬಗ್ಗೆ ಚೆನ್ನಾಗಿ ಮಾಹಿತಿ ತಿಳಿಸಿದ್ರು. ಇವಾಗ ಈ ಮಾಹಿತಿ ತಿಳಿಸ್ಕೊಂಡು ಈ ಕಡೆ ಒಂದ್ಸತಿ ದೇವಸ್ಥಾನದ ಕಡೆ ಬಂದು.
ಕಟ್ಟಡ ಇದು ಬೇಕಾದ್ರೆ ಹೇಳ.
ಓಕೆ, ಹೇಳಿ ಸರ್, ಏನ್ ಅನ್ಸುತ್ತೆ ನಿಮ್ಗೆ ದೇವಸ್ಥಾನದ ಬಗ್ಗೆ ಎಲ್ಲ ಹೇಳಿ.
ಪೂರ್ವದಲ್ಲಿ ಕಟ್ಟಡ ಕಟ್ಟುವಂತಹ ವಿಚಾರವನ್ನು ನಮ್ಮ ವ್ಯವಸ್ಥಾಪನಾ ಸಮಿತಿ ಮತ್ತು ಅಭಿವೃದ್ಧಿ ಸಮಿತಿಯನ್ನು ಮುಜರಾಯಿ ಇಲಾಖಾ ಇಲಾಖೆಯಲ್ಲಿ ಅನುಮೋದನೆ ಮಾಡಿದಾಗ ಈ ಇರುವಂತಹ ಬ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರುಗಳೆಲ್ಲರೂ ಸಹ ಸ ಶ್ರಮಪಟ್ಟು ಯಾವುದೇ ಹಣಕಾಸಿನ ವ್ಯವಸ್ಥೆ ದೇವಸ್ಥಾನದಲ್ಲಿ ಇಲ್ಲದೇ ಇದ್ದಂತಹ ಸಂದರ್ಭದಲ್ಲಿ ಕಟ್ಟಡ ನಿರ್ಮಾಣ ಮಾಡಬೇಕು ಅನ್ನೋ ಮನೋ ಮನೋ ಇಚ್ಛೆ ಇಟ್ಕೊಂಡು ಎಲ್ಲರೂ ಸಹ ಹಗಲು ರಾತ್ರಿ ಅಂತ ಹೋರಾಟ ಮಾಡಿ, ನರಸಪ್ಪ ಅಂತ ಹೇಳಿದ್ರು, ಅವರು ಸಹ ಮೃತರಾಗಿರ್ತಾರೆ.
ಹ್ಮ್.
ಅವರು ಸಹ ಸಾಕಷ್ಟು ವಯಸ್ಸಾದವರು. ಅವರು ಈ ದೇವಸ್ಥಾನ ಕಟ್ಟಡಕ್ಕೆ ಬಹಳಷ್ಟು ಶ್ರಮಪಟ್ಟು ಹಳ್ಳಿ ಹಳ್ಳಿಗೂ ಹೋಗಿ ಜನಗಳನ್ನು ಭೇಟಿ ಮಾಡಿ ಪ್ರತಿ ಮನೆಗಳಲ್ಲೂ ಸಹ ತಾವು ದೇಣಿಗೆಯನ್ನು ನೀಡುವಂಥ ಇದನ್ನು ಹಣವನ್ನು ಸ್ವೀಕರಿಸಿ ಬಂದು ದೇವಸ್ಥಾನ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತ ಅಂದಾಗ ಎಲ್ಲರೂ ಒಪ್ಕೊಂಡು ಮನಸ್ಸೋ ಇಚ್ಛೆ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಮಾನ್ಯ ಮುಜರಾಯಿ ಇಲಾಖಾ ಸಚಿವರಾದಂತಹ ವಿ ಎಸ್ ಆಚಾರ್ಯ ಅವರು, ಆರ್ ಕೆ ಸಿದ್ದರಾಮಣ್ಣ ಅಂತ ಹೇಳಿ ಅವರು ಸಹ ಎಮ್ ಎಲ್ ಸಿ ಇದ್ದರು. ಅವರು ಕರ್ಕೊಂಡು ಹೋಗಿ ವಿ ಎಸ್ ಆಚಾರ್ಯ ಮನೆಯಲ್ಲಿ ನಮಗೆ ಪ್ರಪ್ರಥಮವಾಗಿ ಐದು ಲಕ್ಷವನ್ನು ಹಾಕಿಕೊಟ್ರು.